ये सूर्य का पंच है, किसी पे भी पड़ता है तो दो घंटे होश में नहीं आता.
दरबार है तेरा सरकार तू, जीने की खातिर है दरकार तू। दरबार है तेरा सरकार तू, जीने की।
ಫಸ್ಟ್ ಆಫ್ ಆಲ್ ಎಲ್ಲರಿಗೂ ನಮಸ್ಕಾರಗಳು. ಈ ನಮ್ಮ Dhaak ಚಲನಚಿತ್ರ ದೇಶದಂತೆ ಎಲ್ಲ ಐದುನೂರಕ್ಕಿಂತ ಹೆಚ್ಚಿನ ಥಿಯೇಟರ್ಗಳಲ್ಲಿ ಈ ರಿಲೀಸ್ ಇದೆ ಇದೇ ತಿಂಗಳ ಇಪ್ಪತ್ತು ಸೆಪ್ಟೆಂಬರ್ಗೆ. ಸೊ ತಮ್ಮೆಲ್ಲರಲ್ಲಿ ವಿನಂತಿಸುವ ಏನಂದ್ರೆ, ಎಲ್ಲರೂ ಪಿಕ್ಚರ್ ನೋಡಿ, ಹೆಚ್ಚಿನ ಸಂಖ್ಯೆ ಒಳಗೆ ನೋಡಿ, ಇದನ್ನ ಯಶಸ್ವಿಗೊಳಿಸ್ರಿ ಅಂತೇಳಿ ನಿಮ್ಮಲ್ಲಿ ವಿನಂತಿಸುತ್ತೇನೆ.
ಈ ಚಿತ್ರದಲ್ಲಿ ನಟನೆ
ಸರ್, ಯಾವ್ದ ಒಂದು ನಮ್ಮ ಗುರು ಹಿರಿಯರ ಆಶೀರ್ವಾದದಿಂದ ಒಂದ್ ಏನೋ ಒಂದು ಲಿಂಕ್ ಸಿಕ್ತವ್ರಗ, ಆಮ್ಯಾಗ ಒಂದ್ ಅವ್ರದ್ದು ವಿಚಾರನೂ ಇದ್ದು ಅಂತದ ಅವ್ರದ್ದೊಂದು ಶೋಕಿ ಇತ್ರಿ, ಪಿಕ್ಚರ್ ಒಳಗ ನಾನು ಒಂದು ಕೆಲಸ ಮಾಡ್ಬೇಕಂತೇಳಿ. ಈಗಾಗಲೇ ಅವರು ಇದಕ್ಕಿಂತ ಮೊದಲು ಒಂದು ಕನ್ನಡ ಚಲನಚಿತ್ರದಲ್ಲಿ ಒಂದ ಒಂದು ಪಾತ್ರ ಮಾಡಿದ್ರು, ಪೊಲೀಸ್ ಪಾತ್ರ ಮಾಡಿದ್ರೆ. ಸೊ ಅದರಿಂದ ಅವ್ರದ ಹೆಚ್ಚಿನ ಇದ್ರೊಳಗ ಶೌಕಿ ಒಳಗ ಅವ್ರ ಮುಂಬೈಗೆ ಏನೋ ಒಂದ್ ಲಿಂಕ್ ಸಿಕ್ತವ್ರಗ. ಒಂದ್ ದೊಡ್ಡ ದೊಡ್ಡ ಆಕ್ಟರ್ಗಳಾಗ್ಲಿ, ಒಂದ್ ದೊಡ್ಡ ದೊಡ್ಡ ವ್ಯಕ್ತಿಗಳಾಗ್ಲಿ ಬಾಲಿವುಡ್ ನಲ್ಲಿ ಅವ್ರಿಗೆ ಲಿಂಕ್ ತಗೊಂಡು ಅವ್ರಗ ಬಹಳ ಹೆಚ್ಚಿನ ಪ್ರೀತಿ ಒಳಗ ಅವ್ರಗ ತಗೊಂಡು ಒಂದ್ ಅವಕಾಶ ಕೊಟ್ರ, ಅವ್ರು ಅವಕಾಶ ಮಾಡಿಕೊಟ್ರ. ಅದಕ್ಕೆ ಇವ್ರ ಆ ಅವಕಾಶಕ್ಕೆ ಪೂರಾ ಹಂಡ್ರೆಡ್ ಪರ್ಸೆಂಟ್ ಆಗಿ ಅದನ್ನ ಉಪಯೋಗ ತಗೊಂಡ್ರ.
ಸರ್, ಈಗ
ಚಲನಚಿತ್ರ ಟೈಟಲ್ Dhaak. Dhaak ಅಂದ್ರೆ ಒಂದ ಪವರ್ ರೀ. ಪವರ್ ಪವರ್ ಅಂದ್ರೆ ನಾವ್ ಇಲ್ಲಿ ಕನ್ನಡ ಭಾಷೆ ಒಳಗ, ನಮ್ಮ ಸಾಮಾನ್ಯ ಭಾಷೆ ಒಳಗ ನಾವು ಧಾಪ್ ಧಾಪ್ ಅಂತೇವಲ್ಲ, ಈ ಏರಿಯಾದಲ್ಲಿ ನನ್ ಧಾಪ್ ಇದೆ ಅಂತೇಳಿ. ಹಾ ಹಾ ಈ ಏರಿಯಾದಲ್ಲಿ ನನ್ನ ಧಾಪ್ ಇದೆ ಅನ್ನೋದು ಒಂದು ಹೇಳ್ತೇವೆ ನಾವು. ಅದ್ರಂತದ ಹೆಸರು ಒಂದು Dhaak ಅಂತ ಟೈಟಲ್ ಇರುತ್ತೆ. ಆಮ್ಯಾಗ ಫಿಲ್ಮ್ ಅಲ್ಲಿ ಹೀರೋಯಿನ್ ಹೀರೋಯಿನ್ ಇದೆ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ಇರ್ತಾರ. ಅವ್ರಿಗೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಒಳಗ ಅವ್ರ ಹೇಗ ಅವ್ರು ಇದನ್ನು ಮಾಡ್ಬೇಕಂದ್ರೆ ಏನೇನ್ ಅವ್ರದ್ದು ಏನ್ ತರಾಸ್ಗಳು ಬರ್ತಾವೋ ಅದನ್ನ ಹೆಂಗ ಅವ್ರು ಇದನ್ನು ಮಾಡ್ಬೇಕನ್ನೋದ ಫಿಲ್ಮ್ ಅಲ್ಲಿ ಇದನ್ನು ತೋರ್ಸ್ಯಾರ.
ಅಲ್ಲಿ ಒನ್ಲಿ ಆಕ್ಷನ್ಸ್ ಇದೆಯಾ ಅಥವಾ
ಫಿಲ್ಮ್ ಅಲ್ಲಿ ಒಂದು ಐದು ಸಾಂಗ್ಸ್ ಇದಾವ್ರಿ. ಫಿಲ್ಮ್ ಅಲ್ಲಿ ರೊಮ್ಯಾನ್ಸ್ ಇದೆ, ಒಂದು ಫಿಲ್ಮ್ ಅಲ್ಲಿ ಒಳ್ಳೆ ಸ್ಟೋರಿ ಇದೆ ನೋಡ್ಲಿಕ್ಕೆ, ಆಮ್ಯಾಗ ಆಕ್ಷನ್ ಇದೆ. ಆಕ್ಷನ್ ಇವತ್ತಿನ ಜನಗಳಿಗೆ, ಇವತ್ತಿನ ಯುವ ಹುಡುಗರಿಗೆ ಏನು ಆಕ್ಷನ್ ಬೇಕು ಆ ಆಕ್ಷನ್ ಅಲ್ಲಿ ಇದೆ. ತುಂಬಾ ತುಂಬಿ ತುಂಬಿ ಇದೆ ಆಕ್ಷನ್ ಸರ್. ಇವತ್ ಅದ್ರೊಳಗ ಒಂದು ಖಲ್ನಾಯಕ ಆಗಿ ಪಾರ್ಟ್ ಮಾಡಿದ್ದಾರೆ ಅವ್ರು, ಗಜನಿ ಅವರ ಅವ್ರ ಪ್ರದೀಪ್ ರಾವತ್ ಗಜನಿ ಅಂತೇಳಿ. ನಮ್ಮ ಕೂಡ ಅವ್ರ ಒಂದ ಕೆಲಸ ಮಾಡಿಕ್ಕೆ ಅವಕಾಶ ಕೊಟ್ಟಿದ್ದ ಅವ್ರು ಬಹಳ ಇದನ್ನ ಐತಿ, ಬಹಳ ಒಳ್ಳೆ ಕ್ಯಾರೆಕ್ಟರ್ ಅವರು, ಬಹಳ ದೊಡ್ಡ ಕಲಾಕಾರ ಕಲಾವಿದರು ಅವರು. ನಮ್ಮ ನಮ್ಮ ಕೂಡ ಅವ್ರ ಇದನ್ನ ಮಾಡ್ಯಾರ ಸರ್. ಫೈಟ್ ಇದೆ, ಒಂದು ದಿಗ್ಗಜ ಫೈಟ್ ಇದೆ. ಆ ಫೈಟ್ ಒಳಗ ಅವ್ರ ಅವ್ರದ್ದು ಮತ್ತೆ ಹೀರೋದ ಬಹಳ ಇದು ಇದೆ, ಕ್ರಾಶಿಂಗ್ ಇದೆ. ಒಂದ್ ಎರಡ್ ಮೂರು ಬಹಳ ಚಲೋ ಚಲೋ ಡೈಲಾಗ್ ಅದಾವ್ರಿ. ಎಲ್ಲ ಹೇಳಲಿಕ್ಕೆ ಆಗೋದಿಲ್ಲ, ಒಂದ್ ಟ್ರೈ ಮಾಡ್ತೀನಿ ಒಂದ್ ಒಂದ್ ಹೇಳಲಿಕ್ಕೆ. ये सूर्य का पंच है, किसी पे भी पड़ता है तो दो घंटे होश में नहीं आता. ಅದರೊಂದಿಗೆ ನಮ್ಮ ಧಾರವಾಡ ಹುಬ್ಬಳ್ಳಿ ಒಳಗೆ ಹೇಳ್ಬೇಕಂದ್ರೆ ನಮ್ಮ ಹುಬ್ಬಳ್ಳಿ ಒಳಗೆ ಅಪ್ಸರ ಟಾಕೀಸ್ಗೆ ಇದೆ, ಆಮೇಲೆ ಪಿ we are ಗೆ ಇದೆ, ಅದರಂತೆ ಧಾರವಾಡಕ್ಕೆ ಸಂಗಮ್ಗೆ ಇದೆ, ಐನಾಕ್ಸ್ಗೆ ಇದೆ. ಎಲ್ಲ ಮೇನ್ ಮೇನ್ ದೇಶದಂತೆ ಎಲ್ಲ ಮೇನ್ ಮೇನ್ ಏನ್ ಟಾಕೀಸ್ಗಳು ಅದಾವ ಆ ಅದರಲ್ಲಿ ಪಿಕ್ಚರ್ ಇದೆ, ನೀವು ನೋಡ್ಬೋದು. ಇದು ಪಿಕ್ಚರ್ ಬರೇ ಟಾಕೀಸ್ ಎಂತ ಟಾಕೀಸ್ಗೆ ಪಿಕ್ಚರ್ ಬಿಡುಗಡೆ ಆಗಿದೆ, ಅದ್ರ ಮ್ಯಾಗ ಗೊತ್ತಾಗಿದೆ ಪಿಕ್ಚರ್ ಎಂತದಿದೆ ಅನ್ನೋದು. ಸಿನಿಮಾ ಟಾಕೀಸ್ ನೋಡಿದ ತಕ್ಷಣ ನಿಮ್ಗೆ ಅದ್ರದ್ದು ಸೌಂಡ್ ಇಫೆಕ್ಟ್, ಅದ್ರದ್ದು ಆಕ್ಷನ್ ಮತ್ತು ಬಿಗ್ ಸ್ಕ್ರೀನ್, ನಿಮ್ಗೆ ಅದ್ರದಂತ ರುಚಿ ಮೊಬೈಲ್ ಅಲ್ಲಿ ನೋಡಿದ್ರೆ ಬರೆದು ಬರೋದಿಲ್ಲ.
ಸರ್, ಈಗ ಇಪ್ಪತ್ತನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ, ಅದಕ್ಕೆ ಶುಭ ಮುಹೂರ್ತ ಆದ್ಮೇಲೆ ಏನು ಜನರಿಗೆ ಏನು
ಇಪ್ಪತ್ತನೇ ತಾರೀಕಿಗೆ ಫಿಲ್ಮ್ ರಿಲೀಸ್ ರಿಲೀಸ್ ಇದೆ. ಸೊ ಈಗಾಗಲೇ ನಮ್ಮ ಅಣ್ಣವರು ಮುಂಬೈಲಿ ಹೋಗಿದ್ದಾರೆ. ಅವ್ರ ಅವ್ರದ್ದು ಇದನ್ನು ಇದ್ರೊಳಗ ನಾನು ಬಂದು ಇದನ್ನ ಇಂಟರ್ವ್ಯೂಗೆ ನಾ ಹಾಜರಾಗಿದ್ದೀನಿ, ಅವ್ರು ಇಲ್ಲ ಅಂತೇಳಿ. ಸೊ ನಾನಾದ್ರೂ ಇಪ್ಪತ್ತಕ್ಕೆ ಅಲ್ಲಿ ಇರ್ಬೇಕಾಕೈತಿ. ಆ, ನಮ್ಗೆ ಬಾಲಿವುಡ್ ಇಂದ ಇನ್ವಿಟೇಷನ್ ಬಂದಿದೆ, ಮುಹೂರ್ತ ಇನ್ವಿಟೇಷನ್ ಬಂದಿದೆ. ಸೊ ಹತ್ತೊಂಬತ್ತಕ್ಕೆ ನಮ್ದು ಪ್ರೀಮಿಯರ್ ಶೋ ಇದೆ ಮುಂಬೈಯಲ್ಲಿ, ದೊಡ್ಡ ಪ್ರಮಾಣದಲ್ಲಿ ಒಂದು ಮುಹೂರ್ತ ಅನ್ನೋದ. ಆ, ಆಗ್ಲೇ ಒಬ್ರು ಯಾರು ಅಂದ್ರ ಅದ್ರೊಳಗ ದೊಡ್ಡ ದೊಡ್ಡ ವಿ ಐ ಪಿ, ಒಂದ್ ದೊಡ್ಡ ದೊಡ್ಡ ಸೆಲೆಬ್ರಿಟಿ ಅಂತವ್ರು ಬಂದ ನಮ್ ಕೂಡ ಆ ಪಿಕ್ಚರ್ ನೋಡ್ತಾರ. ಬರೋದು ಅವ್ರಿಗೆ ಇನ್ವಿಟೇಷನ್ ಕೊಟ್ಟಿದ್ದೀವಿ. ಸೊ ಅವ್ರ ಬರೋದು ಅವ್ರು ಬರೋ ಚಾನ್ಸಸ್ ಇದೆ.
ಹೆಸರು ಹೇಳಿ.
ಸಲ್ಮಾನ್ ಖಾನ್, ಶಾರುಖ್ ಖಾನ್, ಅಮೀರ್ ಖಾನ್ ಇವರಂತ ದೊಡ್ಡ ದೊಡ್ಡ ದಿಗ್ಗಜ ಆರ್ಟಿಸ್ಟ್ಗಳು ಅಲ್ಲಿ ಬರೋ ಚಾನ್ಸಸ್ ಇದೆ. Thank you.
Film निकालना बोले तो कितना तकलीफ है कहने का मुझे पहले से मालूम है इस बात। ये हिसाब से मैं शुरुआत में आपको तभी ने हमारे चोरे को भी पूछे तुम्हें क्या करे को कैसा इन पिक्चर के अंदर है कर बोल को हमारे कैसा है तो दो बच्चे मेरे मोहम्मद सलीम है, निजामुद्दीन है। दो बच्चे रहे तो अब तुम्हें देखे ही नहीं। यहाँ आप आज के इस मीटिंग को दूल्हे चले निजा इन्हें नजीर है नजीर अहमद, असलम, दादा पीर, इन सब मिलकर क्या बुलाई। ये सब जने हमारा ग्रुप एक जना बोले तो एक पूरा एक पिक्चर के अंदर कितने लोग जमते हैं उतने जने हम एक ही घर में जमते हैं। ऐसा जमे से हमको क्या भी फंक्शन रहता नहीं, ये दो जने मिलकर पूरे जना को मनोरंजन करते हैं। ये पहले से आदत है इनकी।
दोनों बच्चे मिलकर फिल्म सिटी में जा रहे हैं।
और वो बोल रहे तो ना, उसके अंदर पहले से इनकी आदत है एक मनोरंजन दिखाने की, हंसाने की, ऐसे सब इनकी पहले से आदत है।
बाद में।
वो आदत के मुताबिक इन्होंने जो मौका मिलता वो कर लेते निकले उन्होंने। वो म- नीले सरकार ये बड़े सलीम को छोटा बॉम्बे के लिए पिक्चर के अंदर इंस्पेक्टर का पार्ट मिला था, वो भी करे थे। अ, वैसा उससे से जरा जो जा- ज्यादा हुआ कर समझो तो उन्हें एक जिद वाला आदमी उन्हें ये मैं कर को बताना क्या तो कर को बताना कहने वाला उन्हें। अब ये कन्नड़ करूं के बाद मैं हिंदी भी कर चुकूंगा कर बोल को हिम्मत कर को ये हिंदी पिक्चर करने के वास्ते बम्बई में जाके उसके वास्ते बहुत तकलीफ उठा की बोले तो बम्बई सर की सिटी के अंदर जाको ऐसा सब पिक्चर बनाना तो मामूली बात नहीं है। ये ये बहुत ही जिसके साथ बहुत ही एक जंग के मा- माफक है, इसके साथ टकरा को वो पिक्चर बना को दिखा दिया। मुझे है हमारे पूरे हमें कहते माया बाड़ा सब जने हमारे सब जना को पता है, हमारा छोकरा हमारे बच्चे आज हिंदुस्तान के अंदर एक हिंदी पिक्चर निकाल को हमारा नाम रोशन कर रहे कर तो इसकी से बड़ को बड़ापन कौन सा भी नहीं। ज्यादा से ज्यादा हमारे खानदान एक तरफ रंदे, हमारा धारवाड़ हुबली का नाम, धारवाड़ हुबली के बच्चा एकला जाको एक हिंदी पिक्चर करा करने की शान है बहुत बड़ी है। क्यों बोले धारवाड़ हुबली के अंदर ऐसा काम कौन भी नहीं करे आज तक भी करे। पहले के गिरीश कर्नाड है, लीला तंदर करे, ये सब बड़े एक्टर भी करे, फिर भी एकला एक अकेला जाको एक हिंदी पिक्चर के अंदर हीरो का काम है एकदम ही करा साला कहे तो इन्हें पहला आदमी कर बोल समझ को मुझे बहुत जोश से बोलतो एक धारवाड़ हुबली मेरे बेटे से जाता धारवाड़ हुबली वाला कहने की उम्मीद मुझे बहुत बड़ी है।